ಸೊ ಇವತ್ತಿನ ವೀಡಿಯೋಲ್ಲಿ ನಾವು ಎರಡು ಹಾರ್ಲಿ ಡೇವಿಡ್ಸನ್ನು ಎತ್ತಾ ಇದ್ದೀರಿ, ರೋಡ್ಸ್ಟರ್ ಮತ್ತು ಫಾರ್ಟಿ ಏಯ್ಟ್ನ. ಸೊ ನಮ್ಮ ಅಣ್ಣ ಅಬ್ರಾಡಿಂದ ಬಂದಿದ್ದಾನೆ. ಸೊ ಅದಕ್ಕೆ ಈ ರೈಡ್ ಪ್ಲ್ಯಾನ್ ಮಾಡಿರೋದು ಎರಡು ಹಾರ್ಲಿ ಡೇವಿಡ್ಸನ್ ಜೊತೆ. ಸೊ ನಮ್ಮ ಪ್ಲ್ಯಾನ್ಸ್ ಬಂದು ಇವಾಗ ಪೆನ್ಕೊಂಡಾಗ ಹೋಗ್ಬೇಕು ಅಂತ ಇರೋದು. ಸೊ ಇಲ್ಲಿಂದ ಬಿಗ್ ಬೇ ಹೋಗ್ತೀರಿ, ಬಿಗ್ ಬೇಯಿಂದ ಆಮೇಲೆ ನೋಡೋಣ ಪೆನ್ಕೊಂಡಾಗ ಹೋಗೋದಾ ಇಲ್ಲ ಅಂತ. ಬನ್ನಿ ವಾಮಪ್ಪಿಗೆ ಬಿಟ್ಬಿಡೋಣ. Porsche nine eleven turbo S. So ನಮಗೆ ಬಿಗ್ ಬೇ ಸಿಕ್ತು.
ಈವ್ನಿಂಗ್ ಮಾಡ್ಸಿರಂಗ.
ಮಸ್ಟ್ಯಾಂಗ್ ನೋಡಿ ಹೆಂಗಿದೆ, ಮುಂದೆ ಕಾರ್ಬನ್ ಫೈಬರ್ ಬಾನೆಟ್ ಹಾಕಿದ್ದಾರೆ, ಯೆಲ್ಲೋ ಕಲರು ನೋಡೋಕ್ಕಂತೂ ಸರಿಯಾಗಿದೆ. ವಿ ಮ್ಯಾಕ್ಸ್ ಮತ್ತು ಆ್ಯನಿವರ್ಸರಿ ಹೋಗ್ತಿದೆ. ಸೊ ಇವಾಗ ನಾವು ಬಿಗ್ ಬೇ ಬಿಡ್ತಾ ಇದ್ದೀರಿ. ಸೊ ಇಲ್ಲಿ ಲಿಯಾನ್ ಗ್ರಿಲ್ಲು ಇಲ್ಲಾಂದರೆ ಯಾವುದಾದ್ರೂ ಓಪನ್ ಇರುತ್ತೆ ಅಂದ್ಕೊಂಡಿದ್ದೀರಿ ರೆಸ್ಟೋರೆಂಟ್ಸು, ಎಲ್ಲ ಕ್ಲೋಸ್ ಇದೆ. ಅದೇ ಗ್ಯಾಪಲ್ಲಿ ಕ್ಯಾಮ್ರಾನು ಚಾರ್ಜಿಂಗ್ ಹಾಕೋಣ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಕ್ಯಾಮ್ರಲ್ಲಿ ಬರೀ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಇದೆ ಚಾರ್ಜಿಂಗ್ ಈಗ. ನನ್ನ ಪ್ರಕಾರ ಅಷ್ಟೊಂದು ವೀಡಿಯೋ ಮಾಡೋಕ್ಕಾಗೋದಿಲ್ಲ. ನಾವು ಪೆನ್ಕೊಂಡ ಬೆಟ್ಟ ಹತ್ರ ಹೋದ್ಮೇಲೆ ಹೋದ್ಮೇಲೆ ರೆಕಾರ್ಡ್ ಮಾಡ್ತೀನಿ. ಇವಾಗ ಇಲ್ಲಿಂದ ಪೆನ್ಕೊಂಡ ಬಂದು ನಮಗೆ ಸಿಕ್ಸ್ಟಿ ಕಿಲೋಮೀಟರ್ಸ್ ಇದೆ, ಹತ್ತತ್ರ ಒನ್ ಅವರು. ಒಂಬತ್ತು ನಲ್ವತ್ತಿದೆ ಟೈಮು. ನಾವು ಅಲ್ಲಿ ರೀಚ್ ಆಗೋಷ್ಟರಲ್ಲಿ ಹತ್ತು ನಲ್ವತ್ತಾಗುತ್ತೆ. ಸೊ ಬನ್ನಿ ಹೋಗೋಣ. ಸೊ ರೋಡ್ ಸ್ಟಾರಿಂದ ನಾನು ಫಾರ್ಟಿ ಏಯ್ಟ್ ಎತ್ಕೊಂಡಿದ್ದೀನಿ. ಸೀಟಿಂಗ್ ಪೋಸ್ಟರು ಮತ್ತು ಹ್ಯಾಂಡಲ್ ಬಾರ್ಸ್ ಎಲ್ಲ ಚೇಂಜ್ ಇದೆ. ಅದೊಂದು ಸ್ವಲ್ಪ ಹೊತ್ತಾದ್ಮೇಲೆ ನನಗೆ ಅನ್ಕಂಫರ್ಟಬಲ್ ಅನ್ನಿಸ್ತು. ಇನ್ನು ಜಾಸ್ತಿ ಹೊತ್ತು ಬಿಗ್ ಬೇಲಿ ಇರೋದಿಲ್ಲ ರೆಸ್ಟ್ ತೊಗೊಳೋದಕ್ಕೆ. ಅದಕ್ಕೆ ನಾನು ಫಾರ್ಟಿ ಏಯ್ಟಿಗೆ ಶಿಫ್ಟ್ ಆಗಿ ನಮ್ಮ ಅಣ್ಣನಿಗೆ ರೋಡ್ ಸ್ಟಾರ್ ಕೊಟ್ಟಿದ್ದೀನಿ.
ನಾವು ಹೋಗ್ತಾರೋ ಹಿಲ್ಸ್ ಕಡೆನೆ ನಮಗೆ ಸಿಯಾ ಪ್ಲಾಂಟೇಶನ್ ಸಿಗುತ್ತೆ. ಇಲ್ಲಿಂದ ಫಿಫ್ಟಿ ಕಿಲೋಮೀಟರ್ಸ್ ಇದೆ. ಅದೊಂದು ರೈಡ್ ಬರಬೇಕು. ಅದು ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಇಟ್ಕೊಳ್ಳೋಣ. ಈ ಕಡೆ ಫುಲ್ಲು ನಮಗೆ ಬೆಟ್ಟ ಗುಡ್ಡಗಳೇ ಇದೆ. ಸೊ ಇಲ್ಲಿ ನಮಗೆ ಆರ್ಚ್ ಇದೆ, ಪೆನ್ಕೊಂಡ ಫೋರ್ಟ್ ಅಂತ. ಸೊ ಈ ಆರ್ಚಿಂದ ನಮಗೆ ಸ್ಟಾರ್ಟ್ ಆಗೋದು.
ನಮಗೆ ಪೆನ್ಕೊಂಡ ಹತ್ರ ಆರ್ಚ್ ಸಿಕ್ಕಿದಾದ್ಮೇಲೆ ಗೂಗಲ್ ಮ್ಯಾಪ್ಸ್ನ ಫಾಲೋ ಮಾಡ್ಕೊಂಡು ಹೋದ್ರಿ. ಗೂಗಲ್ ಮ್ಯಾಪ್ಸ್ ಬಂದು ಪೆನ್ಕೊಂಡ ಟೆಂಪಲ್ ತೋರಿಸ್ತಾ ಇತ್ತು, ನಾವು ಹೋಗ್ಬೇಕಾಗಿದ್ದು ಹಿಲ್ಸ್ಗೆ. ಅದಾದ್ಮೇಲೆ ಆ ಡೈರೆಕ್ಷನ್ನೇ ಫಾಲೋ ಮಾಡ್ಕೊಂಡು ಹೋದ್ರಿ. ನಮಗೆ ಒಂಚೂರು ಡೌಟ್ ಬಂತು. ಇಬ್ಬರು ಲೋಕಲ್ಸ್ನ ಅಲ್ಲಿ ಕೇಳಿದ್ರಿ, ಅವ್ರು ಇತ್ಕೊಂಡು ಸ್ಟ್ರೈಟ್ ಆಗಿ ಹೋಗಿ ಅಂತಂದ್ರು. ಪೆನ್ಕೊಂಡ ಹಿಲ್ಸ್ ಹತ್ರ ಹೋಗ್ತೀರಾ ಅಂತ ಅಂದ್ರು. ಆದ್ರೆ ಆ ಲೊಕೇಶನ್ಗೆ ಹೋಗಿದಾದ್ಮೇಲೆ ನಮ್ಗೆ ಏನ್ ಗೊತ್ತಾಯ್ತು ಅಂತ ಅಂದ್ರೆ, ನಾವು ಗಾಡಿನ ಟೆಂಪಲ್ ಹತ್ರ ನಿಲ್ಸಿ ಪೆನ್ಕೊಂಡ ಹಿಲ್ಸ್ಗೆ ಹೈಕ್ ಮಾಡ್ಕೊಂಡು ಹೋಗ್ಬೇಕಂತ. ಆದ್ರೆ ನಮ್ಗ್ ಬೇಕಾಗಿದ್ದಿದ್ದು ಆ ಕರ್ವಿ ರೋಡ್ಸ್ ಅಲ್ಲಿ ಗಾಡಿ ಓಡಿಸ್ಕೊಂಡು ಮೇಲೆ ಹೋಗ್ಬೇಕು ಅಂತ. ಅದಾದ್ಮೇಲೆ ಅದೇ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದ್ರಿ. ಅದಾದ್ಮೇಲೆ ನಮ್ಗೆ ಇಬ್ರು ಹುಡುಗರು ಕಾಣಿಸಿದ್ರು. ಈ ಗಾಡಿಗಳನ್ನೆಲ್ಲ ನೋಡಿದಾದ್ಮೇಲೆ ಆ ಕಡೆ ಹೋಗ್ಬೇಕಾರದ್ ನೀವು ಇಲ್ಲಲ್ಲ ಅಂತಂದ್ರು.
ಹಿಲ್ಸ್ ಏಕೆ ಹಿಂಗಾಗಲ್ವಾ?
ಶಿರೀಶು ಮತ್ತೆ ನಮ್ಮ ಅಣ್ಣನ್ ಕರ್ಕೊಂಬರಕಂತ ಮುಂದೆ ಹೋದಾಗ ಅಲ್ಲಿ ನಮ್ಗೆ ಟೆಂಪಲ್ ಕಾಣಿಸ್ತು. ಸೊ ಟೆಂಪಲ್ ಹತ್ರನೂ ಆ ಹುಡುಗರು ಬಂದಿದ್ರು.
ಇರಿ ಮತ್ತೆ ಹಿಲ್ಸ್ ಹಿಲ್ಸ್ ಬೆಟ್ಟ ಬೆಟ್ಟ
ಸೊ ಫೈನಲ್ ಆಗಿ ನೀವು ನೋಡ್ದಂಗೆ ಆ ಹುಡುಗರೇ ನಮ್ಮನ್ನ ಪೆನ್ಕೊಂಡ ಹಿಲ್ಸ್ ಹತ್ರ ಕರ್ಕೊಂಡೋದ್ರು. ಸೊ ನೀವೇನಾದ್ರೂ ಹೋದಾಗ ಡೈರೆಕ್ಷನ್ ನೋಡ್ಕೊಳ್ಳಿ, ಮತ್ತೆ ಲೋಕಲ್ ಅವ್ರ ಹತ್ರ ಒಂಚೂರು ವಿಚಾರಿಸ್ಕೊಳ್ಳಿ ಯಾವ ಡೈರೆಕ್ಷನ್ ಅಂತ.
ಆಯ್ತು ರೀ, ಹೇಳ್ಬಿಟ್ಟು ಬರ್ತೀನಿ.
ಸೊ ನಾವು ಆರ್ಚ್ ಹತ್ರ ಹೋಗಿದ್ದಾದ್ಮೇಲೆ ರೆಕಾರ್ಡ್ ಮಾಡೋಣ ಅಂತ ರೆಕಾರ್ಡ್ ಬಟನ್ ಪ್ರೆಸ್ ಮಾಡಿದೆ. ಸೊ ಬ್ಯಾಟ್ರಿ ಲೋ ಇರೋದ್ರಿಂದ ನಾನು ರೆಕಾರ್ಡ್ ಮಾಡೋಕ್ಕಾಗಿರ್ಲಿಲ್ಲ. ಹಿಲ್ಸ್ ಮೇಲೆ ಹೋದ್ರಿ. ಅಲ್ಲಿ ಹೋದಾಗ ಒಂದು ವ್ಯೂ ಪಾಯಿಂಟ್ ಹತ್ರ ಸ್ಟಾಪ್ ಮಾಡಿದ್ರಿ. ಒಂದು ಸ್ವಲ್ಪ ಹೊತ್ತು ಕ್ಯಾಮ್ರಾನ ಚಾರ್ಜಿಂಗ್ ಹಾಕ್ಕೊಂಡೆ, ಒಂಚೂರು ಫೋಟೋಸು ವೀಡಿಯೋಸ್ ಎಲ್ಲ ಇಟ್ಕೊಳೋ ತನಕ. ಅದಾದ್ಮೇಲೆ ಕ್ಯಾಮ್ರಾ ರೆಕಾರ್ಡ್ ಮಾಡ್ತಿದ್ದೆ, ಸ್ವಲ್ಪ ಹೊತ್ತು ರೆಕಾರ್ಡ್ ಆಗಿಲ್ಲ. ಆಮೇಲೆ ಅದಷ್ಟಕ್ಕದೇ ರೆಕಾರ್ಡ್ ಆಯಿತು. ಸೊ ಅದರಿಂದ ನಾನು ಆರ್ಚ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ.
ಗಾಡಿಗಳವರಂತೂ ಸರಿಯಾಗಿ ಬಂದಿದ್ದಾರೆ. ನಾನಂತೂ ಇಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಗುದ್ದೆ ಬಿಟ್ಟ ಅವನು ಪಲ್ಸರ್ನ. ಸೊ ಮೇಲೆ ಬಂದಿದ್ದೀರಿ. ಆ ಕಾರು ರಿವರ್ಸ್ ಎತ್ತಕ್ಕೋಗಿ ಎನ್ ಎಸ್ನ ಗುದ್ದೆ ಬಿಟ್ರು. ಬಾ ಇನ್ನ ಹಿಂದೆ ಬಾ, ಸಾಕು ಬಿಡು. ಸೊ ಇದ್ರೊಳಗಡೆ ಹೋಗಿ ಆಮೇಲೆ ಸಿಗೋಣ.
ಸೊ ಬೆಟ್ಟದ ಮೇಲೆ ಬಂದಿದ್ದಾರೆ. ಸೊ ಗಾಡಿ ಎಲ್ಲ ಇಲ್ಲಿ ಪಾರ್ಕ್ ಮಾಡಿ ಫೋಟೋ ಇಟ್ಕೊತಿದ್ರಿ. ಸೊ ಸೊ ಇಲ್ಲೊಂದು ಮಂಟಪ ಇದೆ, ಇಲ್ಲೊಂದು ಮಂಟಪ ಇದೆ. ಸೊ ನಾನು ವೀಡಿಯೋಲೆಲ್ಲ ನೋಡಿದಾಗ ಯಾವುದೋ ದೇವಸ್ಥಾನ ಇದೆ ಅಂತ ಅಂದ್ಕೊಂಡಿದ್ದೆ ಬೆಟ್ಟದ ಮೇಲೆ. ನೋಡಿದ್ರೆ ಇದು ಹಳೆಯ ಸ್ಟ್ರಕ್ಚರ್ ಅಷ್ಟೇ. ಇಲ್ಲಿ ಸುಮ್ಮನೆ ಕರ್ವಿ ರೋಡ್ಸ್ಗೆಲ್ಲ ಬರ್ಬೇಕಷ್ಟೇ. ಅವಾಗಿಂದ ಕೆ ಟಿ ಎಮ್ ಅವ್ರು ಇವರು ಹಂಗೆ ಹಿಂಗೆ ಓಡಿಸ್ಕೊಂಡು ಮಾಡ್ತಾಯಿದ್ದಾರೆ ಅವಾಗಿಂದ. ಅಲ್ಲಿಂದ ಹೋಗೋದು ಇಲ್ಲಿಂದ ಬರೋದು. ಸೊ ಇದು ಮಂಟಪ ಥರ ಕಾಣಿಸ್ತು ವೀಡಿಯೋಲೆಲ್ಲ. ಸೊ ಅದಕ್ಕೆ ನಾನು ಬೆಟ್ಟದ ಮೇಲೆ ದೇವಸ್ಥಾನ ಇದೆ ಅಂತ ಅಂದ್ಕೊಂಡಿದ್ದೆ. ನೀವು ಅಷ್ಟು ದೂರ ಲಾಂಗ್ ರೈಡ್ ಮಾಡಿಕೊಂಡು ಇಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಹೋಗ್ಬೋದು. ಒಂದು ಸ್ವಲ್ಪ ಹೊತ್ತು ಇಲ್ಲಿ ರೆಸ್ಟ್ ಮಾಡಿಕೊಂಡು ಆಮೇಲೆ ಕೆಳಗಡೆ ಹೋದ್ಮೇಲೆ ಗಾಡಿಗೆ ಫ್ಯೂಲ್ ಅಪ್ ಮಾಡಿಸ್ಬೇಕು, ಮತ್ತು ನಾವು ನೀರು ಬಾಟಲ್ ತೊಗೊಬೇಕು. ಫುಲ್ಲು ಬಿಸಿಲು ಮತ್ತು ಸೆಕೆ ಜಾಕೆಟ್ ಎಲ್ಲ ಹಾಕಿರೋದಕ್ಕೆ. ಸೊ ಇಲ್ಲೆಲ್ಲ ಮುಗಿಸ್ಕೊಂಡಿದ್ದಾದ್ಮೇಲೆ ಸಿಗೋಣ.
ಸೊ ಇವಾಗ ಹಿಲ್ಸ್ ಬಿಡ್ತಾ ಇದ್ದೀರಿ. ನಮ್ಮ ಅಣ್ಣ ಫಾರ್ಟಿ ಏಯ್ಟ್ ಎತ್ಕೊಂಡಿದ್ದಾನೆ, ನಾನು ರೋಡ್ ಸ್ಟಾರ್ ಎತ್ಕೊಂಡಿದ್ದೀನಿ. ಕೆಳಗಡೆ ಹೋದ್ಮೇಲೆ ಎರಡು ಗಾಡಿನೂ ಫ್ಯೂಲ್ ಅಪ್ ಮಾಡಿಸ್ಬೇಕು, ಎರಡು ರಿಸರ್ವ್ ಬಂದಿದೆ. ಮತ್ತು ಫುಲ್ ದಾವರ, ಒಂದು ನೀರು ಬಾಟಲ್ ತೊಗೊಂಡ್ರೆ ಆರಾಮಾಗಿರುತ್ತೆ. ಬನ್ನಿ ಹೋಗೋಣ. ಸೊ ಅರ್ಧಕ್ಕರ್ಧ ಜನ ಇಂಥವ್ರು ಹಾಳು ಮಾಡೋಕ್ಕೆ ಇರ್ತಾರೆ. ವೀಲಿಂಗ್ಗಳು ಅವು ಇವು ಮಾಡ್ತಾಯಿದ್ರು, ಹಾಳಾಗೋಗುತ್ತೆ ಜಾಗದ ಹೆಸರು. ಏನು ಸುಮ್ಮನೆ ಪೊಲೀಸವ್ರು ಬರ್ತಾರೆ, ಆಮೇಲೆ ನಾವು ಎಕ್ಸಾಸ್ಟ್ ಹಾಕ್ಕೊಂಡಿರ್ತೀರಿ, ಇನ್ನು ಅದಕ್ಕೆ ಹಿಡಿತಾರೆ. ಸೊ ಆ ಥರ ಪೂರ್ತಿ ಹಾಳು ಮಾಡಾಕ್ತಾರೆ, ಫುಲ್ ಹಿಂಸೆ ಆಗುತ್ತೆ ಅವಾಗ. ಸೊ ರೋಡ್ ನೋಡಿ ಈ ಥರ ಇದೆ. ಯಾವ್ದಾದ್ರು ಸೂಪರ್ ಸ್ಪೋರ್ಟ್ಸು ಇಲ್ಲ ನೇಕೆಡ್ ಎತ್ಕೊಂಬಂದರೆ ಒಳ್ಳೆ ಕರ್ವ್ಸ್ ಅಂತೂ ಓಡಿಸೋದಕ್ಕೆ. ಈ ಕ್ರೂಸರ್ಗಳಲ್ಲಿ ಒಂಚೂರು ಕಷ್ಟನೇ, ಯಾಕಂದರೆ ಸ್ಲ್ಯಾಮ್ಡ್ ಹ್ಯಾಂಡಲ್ ಬಾರ್ಸು ಮತ್ತು ಹೈ ಇರುತ್ತೆ ಫಾರ್ಟಿ ಏಯ್ಟ್ ಥರ. ಅಂಥದ್ರಲ್ಲಿ ನಾವು ಅಷ್ಟೊಂದು ಮಿನ್ಯೂವರ್ ಮಾಡೋಕ್ಕಾಗೋದಿಲ್ಲ. ಮಾಡಿದ್ರೇನು ನಮಗೆ ಫುಟ್ ಪೆಕ್ಸ್ ಇದೆ, ಫುಟ್ ಪೆಕ್ಸ್ ಫುಲ್ಲು ಸ್ಟ್ರೆಚ್ ಆಗುತ್ತೆ. ಕಾರ್ನರ್ ಎಲ್ಲ ಮಾಡೋದು ಒಂಚೂರು ಡೇಂಜರ್ ಈ ಗಾಡಿಗಳಲ್ಲಿ. ಆದರೂ ವ್ಯೂ ನೋಡಿ ಹೆಂಗಿದೆ ಅಂತ. ನೀವು ಯಾರಾದರೂ ಬರ್ತೀರಾ ಅಂತಂದರೆ ಮೇಲೆಗಡೆ ಕೋತಿಗಳೆಲ್ಲ ಇರುತ್ತೆ, ಅವಕ್ಕೇನಾದರೂ ತೊಗೊಂಬನ್ನಿ. ನಮಗೆ ಗೊತ್ತೇ ಇರಲಿಲ್ಲ, ಅಕಸ್ಮಾತ್ ಗೊತ್ತಿದ್ದರೆ ಏನಾದರೂ ಒಂದು ತಿನ್ನೋದಕ್ಕೆ ತಿಂಡಿ ತರ್ತಾಯಿದ್ರೆ. ಸೊ ನೆಕ್ಸ್ಟ್ ಟೈಮ್ ಏನಾದರೂ ಬಂದರೆ ಅದನ್ನು ನೆನಪಲ್ಲಿ ಇಟ್ಕೊಬೇಕು. ಮತ್ತು ವಾಟರ್ ಬಾಟಲ್ಸ್ ಎಲ್ಲ ಮುಂಚೆನೇ ತೊಗೊಳ್ಳಿ, ಏನೂ ಇರೋದಿಲ್ಲ ಇಲ್ಲೆಲ್ಲ. ಲಾಂಗ್ ರೈಡು, ಇಂಥ ಕರ್ವಿ ರೋಡ್ಸು ಮತ್ತು ಇಂಥ ಬ್ಯೂಟಿಫುಲ್ ವ್ಯೂ ಬೇಕು ಅಂದರೆ ಇಲ್ಲಿಗೆ ಬರ್ಬೋದು ನೀವು.
ಹಾಂ, ಶಿರೀಶು ಬಂದ. ಸೊ ಶಿರೀಶು ಮೇಲೆ ವಿಡಿಯೋ ಮಾಡ್ಕೊತಿದ್ದ ನಾವು ಹೋಗೋದ್ರನ್ನ. ಶಿರೀಶು ಜಾಯ್ನ್ ಆಗಿದ್ದಾನೆ. ಪಾಪ್ಸ್ ನೋಡಿ ಫಾರ್ಟಿ ಏಯ್ಟಲ್ಲಿ ಹೆಂಗೆ ಬರುತ್ತೆ. ಸೊ ಇಲ್ಲಿಂದ ನಿಮಗೆ ಇಂಥ ರೋಡ್ ಇರುತ್ತೆ. ಅಲ್ಲಂತೂ ಫಸ್ಟ್ ಕ್ಲಾಸ್ ರೋಡ್ಸು. ಈ ರೋಡ್ ಎಂಡಿಂದ ಹಿಂಗೆ ಇದ್ದಿದ್ರೆ ಚೆನ್ನಾಗಿರೋದು, ಆದರೆ ನಿಮಗೆ ಮಿಡಲಿಂದ ಮಾತ್ರ ಅಂಥ ರೋಡ್ಸ್ ಇರುತ್ತೆ. ಜಿ ಎಸ್ ಎ ನೋಡಿ. ಸೊ ಫ್ಯೂಲ್ ಬೇರೆ ಇರಲಿಲ್ಲ, ಫ್ಯೂಲ್ ಹಾಕ್ಸ್ಬಿಡೋಣ. ಸೊ ಅದರಲ್ಲಿ ಚಿಕ್ಕ ಟ್ಯಾಂಕ್ ಬರುತ್ತೆ ಏಯ್ಟ್ ಲೀಟರ್ಸ್ ಹಂಗೆ, ದೊಡ್ಡದ್ರಲ್ಲಿ ಟ್ವೆಲ್ ಲೀಟರ್ಸ್ ಹಂಗೆ ಆಗುತ್ತೆ. ಅದೇ ಎಕ್ಸ್ಟ್ರಾ ನಮಗೆ ಫೋರ್ ಲೀಟರ್ಸ್ ಆಗುತ್ತೆ. ಅದಕ್ಕೆ ಆ ದೊಡ್ಡ ಟ್ಯಾಂಕ್ನ ರ್ಯಾಪ್ ಎಲ್ಲ ಮಾಡಿಸಿ ಅದು ಎಪಿಸೋಡ್ ಫೈವ್ ಫೋರೋ ಬಿಡಬೇಕು. ಆದರೆ ಎಡಿಟಿಂಗ್ ಮಾಡೋಷ್ಟರಲ್ಲಿ ಬೇರೆ ವೀಡಿಯೋಸ್ ಎಲ್ಲ ಡಿಲೇ ಆಗುತ್ತೆ. ಸೊ ಅದಕ್ಕೆ ಫಸ್ಟು ಅದಕ್ಕೊಂದು ಟ್ಯಾಂಕ್ ಹಾಕ್ಬಿಡ್ಬೇಕು. ಹಾಕಿದ್ರೆ ಅವಾಗ ಆರಾಮಾಗಿರುತ್ತೆ. ಆದಷ್ಟು ಬೇಗ ಅದನ್ನು ಮುಗ್ಸಾಕೋಣ. ಎರಡು ಗಾಡಿಗೂ ಫುಲ್ ಟ್ಯಾಂಕ್ ಮಾಡಿಸಿದಾಯ್ತು. ಇವಾಗ ಮತ್ತೆ ವಾಪಸ್ ಹೊರಡಬೇಕು. ಆಲ್ಮೋಸ್ಟ್ ಆಲ್ ನಾವು ಒನ್ ಫಿಫ್ಟಿ ಕಿಲೋಮೀಟರ್ಸ್ ಹಂಗೆ ಟ್ರಾವೆಲ್ ಮಾಡಿದ್ದೀರಿ. ಇವಾಗ ಮತ್ತೆ ಅದೇ ಕಂಟಿನ್ಯೂಷನ್, ಇವಾಗ ಮತ್ತೆ ಹೋಗಬೇಕು. ಸೊ ನಿಮಗೆ ಯಾರ್ದು ಸಿಗುತ್ತೆ, ಆರ್ಚ್ ಸಿಕ್ಕಿದ ತಕ್ಷಣ ನಿಮಗೆ ಲೆಫ್ಟಲ್ಲೇ ಇರುತ್ತೆ. ನಾವು ಇದರಿಂದ ದಾಟ್ಕೊಂಡು ಊರೊಳಗಡೆ ಹೊಂಟೋಗಿದ್ರಿ. ಸೊ ಯಾರ್ದು ಸಿಕ್ಕಿದ ತಕ್ಷಣವೇ ನಿಮಗೆ ಲೆಫ್ಟಲ್ಲಿರುತ್ತೆ. ಇವಾಗ ಮತ್ತೆ ಹೈವೇಗೆ ಜಾಯ್ನ್ ಆಗ್ತೀರಿ. ಇಲ್ಲಿಂದ ಎಲ್ಲಾದರೂ ಲಂಚ್ ಮಾಡೋದಕ್ಕೆ ನಿಲ್ಲಿಸ್ಬೇಕು. ಬೆಳಗ್ಗೆ ಬ್ರೇಕ್ಫಾಸ್ಟು ಮಾಡಿರಲ್ಲ ನಾವು.
ಅದರಲ್ಲಿ ಈ ಸೆಕೆ ಅಂತೂ ಯಾಕೆ ಕೇಳ್ತೀರ ಹಿಂಗಿದೆ ಅಂತ, ಫುಲ್ಲು ಸೆಕೆ ಸುರಿತಾ ಇದೆ ಜಾಕೆಟ್ ಒಳಗಡೆ ಎಲ್ಲ. ಅದಕ್ಕೆ ಗ್ಲೌಸ್ ಹಾಕ್ಕೊಂಡಿರೋ, ಜಾಕೆಟ್ ಒಳಗಡೆ ಗ್ಲೌಸ್ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಇನ್ನೆಲ್ಲಾದರೂ ವಾಟರ್ ಬಾಟಲ್ ತೊಗೊಂಡು ಫಸ್ಟ್ ಹೈಡ್ರೇಟ್ ಆಗಿ ಆಮೇಲೆ ಒಂದು ಒಳ್ಳೆ ಲಂಚ್ ಮುಗಿಸ್ಬೇಕು. ಇವಾಗ ಟೈಮ್ ನಮಗೆ ಲೆವೆನ್ ಫಿಫ್ಟಿ ಫೈವ್ ಆಗಿದೆ. ನಾವು ಮನೆಗೆ ಹೋಗೋಷ್ಟರಲ್ಲಿ ಒಂದು ಎರಡು ಗಂಟೆಯಿಂದ ಮೂರು ಗಂಟೆ ಹಂಗೆ ಆಗುತ್ತೆ, ಇನ್ನು ಊಟ ಎಲ್ಲ ಮಾಡ್ಕೊಂಡು ಹೋಗೋಷ್ಟರಲ್ಲಿ. ಸೊ ಬನ್ನಿ, ಎಲ್ಲಾದರೂ ಸ್ಟಾಪ್ ಮಾಡಿದಾಗ ಸಿಗೋಣ. ವಾಟರ್ ಬ್ರೇಕ್ ಹಾಕೋದಕ್ಕೆ ಇಲ್ಲಿ ನಿಲ್ಲಿಸಿದ್ದೀರಿ. ಒಂದು ನೀರು ಬಾಟಲ್ ತೊಗೊಂಡು ಆಮೇಲೆ ರೈಡ್ ಕಂಟಿನ್ಯೂ ಮಾಡೋಣ. ಇವಾಗ ವಾಟರ್ ಬ್ರೇಕ್ ಎಲ್ಲ ಆಯಿತು. ಫುಲ್ ಗ್ಲೌಸಿಂದ ಹಾಫ್ ಗ್ಲೌಸಿಗೆ ಶಿಫ್ಟ್ ಆಗಿದ್ದೀನಿ. ಫುಲ್ ಗ್ಲೌಸು ಫುಲ್ ಅದ್ರ ಮೇಲೆ ಹಾಕೊಂಡು ಅಷ್ಟೊತ್ತಲ್ಲಿ ತುಂಬ ಟೈಮ್ ಆಗೋಗುತ್ತೆ. ಅದಕ್ಕೆ ಹಾಫ್ ಗ್ಲೌಸ್ ಅಂದರೆ ಎತ್ತಿ ಹಿಂಗೆ ಹಾಕ್ಕೊಂಡು ಬಂದ್ಬಿಡ್ಬೋದು, ಅದು ಕಂಫರ್ಟಬಲ್ ಆಗಿ ಆರಾಮಾಗಿದೆ. ಫುಲ್ ಗ್ಲೌಸ್ ಬಂದು ಲೆದರು, ಅದರಲ್ಲಿ ಫುಲ್ಲು ಸ್ವೆಟ್ಟು ಮತ್ತು ತುಂಬ ಕೈಯೆಲ್ಲ ಬಿಸಿ ಆಗೋದು. ಅದಕ್ಕೆ ಈ ಹಾಫ್ ಗ್ಲೌಸ್ ಹಾಕೊಂಡ್ಬಿಟ್ಟಿದ್ದೀನಿ. ಬ್ರೀತಬಲ್ ಮೆಟೀರಿಯಲ್, ಆರಾಮಾಗಿದೆ ಇದು. ಬನ್ನಿ ಹೋಗೋಣ. ಬ್ಯಾಂಗ್ಳೂರ್ ಇಲ್ಲಿಂದ ನಮಗೆ ಇನ್ನೂ ನೈಂಟಿ ಫೈವ್ ಕಿಲೋಮೀಟರ್ಸ್ ಇದೆ ಹತ್ತತ್ರ. ನನ್ನ ಪ್ರಕಾರ ಇನ್ನೂ ಒಂದು ಫೋರ್ಟಿ ಫಿಫ್ಟಿ ಮಿನಿಟ್ಸ್ ಒಳಗಡೆ ರೀಚ್ ಆಗೋಗ್ತೀರಿ. ಹೈವೇಗಳಲ್ಲಿ ಒಂಚೂರು ಡೈವರ್ಷನ್ಗಳಲ್ಲಿ ಹಿಂಗಿರುತ್ತೆ ರೋಡು.
ನಮ್ಮ ಅಣ್ಣ ಹಂಗೆ ಅವ್ನ ಕೆಲಸದ ಮೇಲೆ ಹೋಗ್ತಾನೆ. ನಾನು ಮತ್ತು ಶಿರೀಶ್ ಇಲ್ಲೊಂಚೂರು ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇಲ್ಲಿಂದ ಮನೆಗೆ ಹೊರಡೋದೇನೆ. ಇಲ್ಲೇ ನಂದಿ ಉಪಚಾರ ಹತ್ರ ಬ್ರೇಕ್ಫಾಸ್ಟ್ ಮಾಡ್ಬಿಡೋಣ. ಆಯಿತಾ? ಅಬ್ಬಾ, ಇವಾಗ ನಂದಿ ಉಪಚಾರಲ್ಲಿ ಬ್ರೇಕ್ಫಾಸ್ಟ್ ಮಾಡಿದಾದ್ಮೇಲೆ ಸಿಗೋಣ. ಇವಾಗ ಒಳ್ಳೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ಮನೆಗೆ ಇನ್ನೂ ಒನ್ ಅವರ್ ಇದೆ, ಫಿಫ್ಟಿ ಕಿಲೋಮೀಟರ್ಸು. ಸೊ ಮನೆಗೆ ಹೋಗೋಷ್ಟತ್ರಲ್ಲೇ ನಮಗೆ ಸುಸ್ತಾಗೋಗಿರುತ್ತೆ. ಅದರಲ್ಲಿ ಹೊಟ್ಟೆ ತುಂಬ ತಿಂದಿದ್ದಾದ್ಮೇಲಂತೂ ನಿದ್ದೆ ಸರಿಯಾಗಿ ಹಿಡಿತಾ ಇದೆ.
ಹತ್ತತ್ರ ಮೂರುವರೆ ಹಂಗಾಯ್ತು ನಾವು ಬರೋಷ್ಟರಲ್ಲಿ. ಕ್ಯಾಮ್ರಲ್ಲಿ ರೆಕಾರ್ಡ್ ಮಾಡ್ಕೊಳೋದಕ್ಕೆ ಏನು ಎರರ್ ತೋರಿಸ್ತಾ ಇದೆ, ಅದೇನಾದ್ರೂ ಅಪ್ಡೇಟ್ ಏನಾದ್ರು ಬೇಕಾಗ್ಬೋದು, ಅದಕ್ಕೆ ನೋಡ್ಬೇಕು ಕ್ಯಾಮ್ರಲ್ಲಿ ಏನಾಗಿದೆ ಅಂತ. ಅದರಲ್ಲಿ ಪವರ್ ಬ್ಯಾಂಕು ಇರಲಿಲ್ಲ, ಸೊ ಏನ್ ಇಶ್ಯೂ ಆಗಿದೆ ಅಂತ ಗೊತ್ತಿಲ್ಲ, ಫಸ್ಟ್ ಹೋಗಿ ಚೆಕ್ ಮಾಡ್ಬೇಕು. ಸೊ ಇವತ್ತಿನ ವಿಡಿಯೋ ಇಷ್ಟನೇ, ಇಲ್ಲಿಗೆ ಮುಗಿಯುತ್ತೆ. ನಿಮ್ಗೆ ರೈಡಲ್ಲಿ ಏನ್ ಇಷ್ಟ ಆಯ್ತು ಅಂತ ಎಲ್ಲ ಕಮೆಂಟ್ಸ್ ಅಲ್ಲಿ ಹಾಕಿರಿ. ಇವತ್ತಂತೂ ರೈಡ್ ಅಲ್ಟಿಮೇಟ್ ಆಗಿತ್ತು. ಒನ್ ಫಿಫ್ಟಿ ಕಿಲೋಮೀಟರ್ಸ್ ಹೋಗಿದ್ವಿ ನಾವು, almost all three hundred kilometres ಹಂಗಾಯ್ತು. ಒಂಚೂರು ಬ್ಯಾಕ್ ಪೇನ್ ಎಲ್ಲ ಇಟ್ಕೊಂಡಿದ್ದೆ. ಇವತ್ತಿನ ವಿಡಿಯೋ ಇಷ್ಟನೇ. ಈ ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see also in the next video. Bye.